ನಮಸ್ಕಾರ ವೀಕ್ಷಕರೇ, rising Kannada ಚಾನಲ್ಗೆ ಸ್ವಾಗತ. ಈ ಸುದ್ದಿ ಮಾಡೋದಕ್ಕೂ ನಿಜವಾಗ್ಲೂ ಬೇಜಾರು ಆಗ್ತಾ ಇದೆ ವೀಕ್ಷಕರೇ. ಈ ಸಲ ಕಪ್ ನಮ್ಮದು ಸಂಭ್ರಮಾಚರಣೆ ವೇಳೆ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಘೋರ ದುರಂತ, ಅಭಿಮಾನಿಗಳ ಹುಚ್ಚಾಟಕ್ಕೆ ಭದ್ರತೆಯೇ ಛಿದ್ರವಾಗಿದೆ. 45 ವರ್ಷದಲ್ಲೇ ರಾಜ್ಯದ ಭೀಕರ ಕಾಲ್ತುಳಿತ, ಕಪ್ ತುಳಿತಕ್ಕೆ 11 ಜನ ಬಲಿಯಾಗಿದ್ದಾರೆ ವೀಕ್ಷಕರೇ. 35,000 ಮಂದಿ ಸಾಮರ್ಥ್ಯದ ಸ್ಟೇಡಿಯಂ ಒಳಗೆ ಏಕಾಏಕಿ 2 ಲಕ್ಷದಷ್ಟು RCB ಅಭಿಮಾನಿಗಳು ನುಗ್ಗಲೆತ್ನಿಸಿದ ವೇಳೆ ಕಾಲ್ತುಳಿತದ ಘಟನೆ ಕುರಿತು ಮ್ಯಾಜಿಸ್ಟ್ರೇಟ್ ತನಿಖೆಗೆ CM ಆದೇಶವನ್ನು ಕೊಟ್ಟಿದ್ದಾರೆ ವೀಕ್ಷಕರೇ. ಇದೆಲ್ಲದರ ಪರಿಹಾರಕ್ಕೆ ಮೃತರ ಕುಟುಂಬಕ್ಕೆ ಸರ್ಕಾರದ ಕಡೆಯಿಂದ 10 ಲಕ್ಷ ಕೊಡ್ತಾ ಇದ್ದಾರೆ. KSCI ಕಡೆಯಿಂದ 5 ಲಕ್ಷ ಪರಿಹಾರವನ್ನು ಕೊಡ್ತಾ ಇದ್ದಾರೆ. ಎಷ್ಟೇ ಲಕ್ಷ ಪರಿಹಾರ ಕೊಟ್ಟರೂ ಜನರ ಪ್ರಾಣ ಅಂತೂ ವಾಪಸ್ ಬರುತ್ತಾ ಹೇಳಿ? IPL T20 cricket ಪಂದ್ಯಾವಳಿಯ 18ನೇ ಆವೃತ್ತಿಯಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಚೊಚ್ಚಲ ಟ್ರೋಫಿ ಗೆದ್ದ ಸಂಭ್ರಮಾಚರಣೆ ವೇಳೆ ರಾಜಧಾನಿಯಲ್ಲಿ ಮಹಾ ದುರಂತವೊಂದು ಘಟಿಸಿದೆ. ಬುಧವಾರ ಮಧ್ಯಾಹ್ನ ನಗರದ ಎಂ ಚಿನ್ನಸ್ವಾಮಿ cricket ಸ್ಟೇಡಿಯಂ ಬಳಿ ದಿಢೀರ್ ಉಂಟಾದ ಕಾಲ್ತುಳಿತದಲ್ಲಿ ಮಹಿಳೆಯರು, ವಿದ್ಯಾರ್ಥಿಗಳು ಸೇರಿ 11 ಮಂದಿ RCB ಅಭಿಮಾನಿಗಳು ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ನಿಜಕ್ಕೂ ಇದಕ್ಕೆ ಏನು ಹೇಳಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಇಂಟ್ರೆಸ್ಟ್ ಆಗಿದ್ದರೆ ಸ್ಟೋರಿನ ವಾಚ್ ಮಾಡಿ. Thank you.